Hassan ಜಿಲ್ಲೆಯ ಆಲೂರಿನಲ್ಲಿ ನಿಗೂಢ ಸ್ಫೋಟ ಪ್ರಕರಣ. ಮನೆಯಲ್ಲಿ ಸ್ಫೋಟದಿಂದ ದಂಪತಿಗೆ ಗಂಭೀರವಾದಂತಹ ಗಾಯಗಳಾಗಿದೆ. ಪತ್ನಿ ಕಾಲು ಕಟ್ಟಾಗಿದ್ರೆ ಪತಿ 70% ಸುಟ್ಟು ಗಾಯ ಆಗಿರೋದು. ಆಲೂರು ಪಟ್ಟಣದ ಬಿಕ್ಕೋಡು ರಸ್ತೆಯಲ್ಲಿ ಒಂದು ಘಟನೆ ನಡೆದಿದೆ. ಸ್ಫೋಟಗೊಂಡಂತ ಸ್ಥಳದಲ್ಲಿ ಕೆಲವು ಜಿಲೆಟಿನ್ ಪತ್ತೆಯಾಗಿದೆ. ಸ್ಫೋಟದ ರಭಸಕ್ಕೆ ಮನೆ ಛಿದ್ರ ಛಿದ್ರವಾಗಿದೆ. ಪಕ್ಕದ ಮನೆಗಳಲ್ಲಿ ಬಿರುಕು ಬಿಟ್ಟಿರೋದು. ಸಾವು ಬದುಕಿನ ನಡುವೆ ಪತಿ ಮೋಹನ್, ಪತ್ನಿ ಕಾವ್ಯ ಹೋರಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಮಗ ಸುದರ್ಶನ್, ಮತ್ತೊಂದು ಮಗು ಪ್ರಾಣಾಪಾಯದಿಂದ ಪಾರಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ತಡರಾತ್ರಿ ಹಾಸನದಿಂದ ಬೆಂಗಳೂರಿಗೆ ಗಾಯಾಳುಗಳನ್ನು ರವಾನೆ ಮಾಡಲಾಗಿದೆ. ಸೊ ಅಕ್ರಮವಾಗಿ ಜಿಲೆಟಿನ್ ಸೇರಿದಂತೆ ಕೆಲವು ಸ್ಫೋಟಕ ವಸ್ತುಗಳನ್ನು ಇವರು ಮನೇಲಿ ಶೇಖರಿಸ್ಕೊಳ್ತಾ ಇದ್ರಂತೆ. ಅದನ್ನೇನೋ ಮಾರಾಟ ಮಾಡೋದೋ ಇನ್ನೇನೋ ಮಾಡ್ತಾ ಇದ್ರಂತೆ. ಅಕ್ಕಪಕ್ಕ ಮನೆಯವರಿಗೆ, ಊರಿನವರಿಗೆ ಇದೆಲ್ಲ ಗೊತ್ತಿತ್ತಂತೆ. ಹಾಗಾಗಿ ಇವ್ರ ಮನೆ ಬಳಿಯೂ ಯಾರು ಓಡಾಡ್ತಾ ಇರಲಿಲ್ಲ ಅನ್ನೋದನ್ನು ಈಗ ಹೇಳ್ತಾ ಇದ್ದಾರೆ. ಸೊ ಅದು ನಿನ್ನೆ ರಾತ್ರಿ ಸ್ಫೋಟ ಆಗಿರೋದು. ಪತಿ 70% ಸುಟ್ಟು ಹೋಗಿದ್ದಾನೆ. ಪತ್ನಿಗೆ ಕಾಲು ಕಟ್ಟಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ಒಂದು ಮಗುಗೆ ಗಂಭೀರವಾದಂಥ ಗಾಯ ಆಗಿದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ತಡರಾತ್ರಿನೇ ಬೆಂಗಳೂರಿಗೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಸದ್ಯ ಪರಿಸ್ಥಿತಿ ಹೇಗಿದೆ, ಏನು ಎತ್ತ ಮಾಹಿತಿ ಸಿಗಬೇಕಾಗಿದೆ. ಜೊತೆಗೆ SP ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ, ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಇವರು ಹುಷಾರಾಗಬೇಕಾಗತ್ತೆ, ಆ ನಂತರದಲ್ಲಿ ತನಿಖೆ ಚುರುಕು ಪಡ್ಕೊಳ್ಳುತ್ತೆ. ಸದ್ಯ ಮನೆಯ ದೃಶ್ಯವನ್ನು ನೀವು ನೋಡ್ತಾ ಇದ್ರೆ ಯಾವ ರೀತಿಯಾಗಿ ಎಲ್ಲವೂ ಛಿದ್ರ ಛಿದ್ರವಾಗಿ ಹೋಗಿದೆ ಅಂತ. ಅಕ್ಕಪಕ್ಕದ ಮನೆಗಳು ಕೂಡ ಬಿರುಕು ಬಿಟ್ಕೊಂಡಿದೆ ಅಂತೆ. ಆ ಹಂತದಲ್ಲಿ ಸ್ಫೋಟದ ತೀವ್ರತೆ ಇದ್ದಿದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
Hassan ಜಿಲ್ಲೆ ಆಲೂರು ಪಟ್ಟಣದ ಬಿಕ್ಕೋಡು ರಸ್ತೆಯಲ್ಲಿರ್ತಕ್ಕಂತಹ ಒಂಟಿ ಮನೆಯಲ್ಲಿ ಒಂದು ಸ್ಫೋಟಕಕ್ಕೆ ಸಂಬಂಧಿಸಿದಂತಹ ವಸ್ತು ಸ್ಫೋಟ ಆಗಿದೆ ಅನ್ನುವ ಮಾಹಿತಿ ಈಗಾಗಲೇ ಸಿಗ್ತಾ ಇರುವಂಥದ್ದು. ಈಗ ನಾವು ಆ ಮನೆಯ ಮುಂಭಾಗದಲ್ಲಿ ಕೂಡ ಈಗಾಗಲೇ ಇದ್ವಿ. ಯಾಕಂದರೆ ಆಲೂರು ಪಟ್ಟಣದಿಂದ ಕೇವಲ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂತಹ ಈ ಒಂಟಿ ಮನೆ ಏನಿದೆ, ಒಂಟಿ ಮನೆಯ ಮುಂದೆ ರಭಸಕ್ಕೆ, ಅಂದರೆ ಆ ವಸ್ತು ಏನು ಸ್ಫೋಟ ಆಗಿದೆ, ಆ ಸ್ಫೋಟದ ರಭಸಕ್ಕೆ ಈಗಾಗಲೇ ಗೋಡೆಗಳು, ಕಾಂಪೌಂಡ್, ಮನೆಯಲ್ಲಿ ಕಟ್ಟಿದಂತಹ ಕಾಂಪೌಂಡ್ ಈಗಾಗಲೇ ಛಿದ್ರ ಛಿದ್ರ ಆಗಿರ್ತಕ್ಕಂಥದ್ದು. ಜೊತೆಗೆ ಸಾಕಷ್ಟು ವಸ್ತುಗಳು ಈಗಾಗಲೇ ಹಾನಿಯಾಗಿದೆ ಎನ್ನುವ ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಮನೆಯಲ್ಲಿದ್ದಂತಹ ನಾಲ್ವರ ಮಂದಿಯಲ್ಲಿ ಇಬ್ಬರಿಗೆ ಈಗಾಗಲೇ ಚಿಂತಾಜನಕ ಆಗಿದೆ. ಮನೆಯ ಮಾಲೀಕ ಮೋಹನ್ ಮತ್ತು ಆತನ ಪತ್ನಿ ಕಾವ್ಯ ಏನಿದ್ದಾರೆ ಅವರು ಸಾಕಷ್ಟು ಜೀವನ್ಮರಣದ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ತಡರಾತ್ರಿ ಹಾಸನ ಜಿಲ್ಲಾಸ್ಪತ್ರೆಗೆ ಗಾಯಾಳುಗಳನ್ನು ಕರೆದುಕೊಂಡು ಬರ್ತಾರೆ. ಆದರೆ ಅಲ್ಲಿ ಗಾಯಾಳುಗಳಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಕೂಡ ತೆಗೆದುಕೊಂಡು ಹೋಗಿದ್ದಾರೆ, ಅಲ್ಲಿಂದ ರವಾನೆ ಮಾಡಲಾಗಿದೆ ಅನ್ನುವ ಮಾಹಿತಿ ಇರುವಂಥದ್ದು. ಸ್ಥಳಕ್ಕೆ ತಡರಾತ್ರಿ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಹಮ್ಮದ್ ಸುಜಿತಾರ್ ಅವರು ಕೂಡ ಸ್ಥಳಕ್ಕೆ ಹೋಗಿ ಅವರನ್ನ ವೈದ್ಯರ ಸೂಚನೆಯಂತೆ ಅವರ ಜೊತೆಗೆ ಒಬ್ಬರ ವೈದ್ಯರನ್ನು ಕೂಡ ಕಳಿಸಿದ್ದಾರೆ ಹಾಸನದಿಂದ ಬೆಂಗಳೂರಿಗೆ ಅನ್ನುವ ಮಾಹಿತಿ ಇರುವಂಥದ್ದು. ಬಟ್ ಒಂದು ಸಾಕಷ್ಟು ಈಗಾಗಲೇ ಪೊಲೀಸರು ತನಿಖೆಗೆ alur police ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿರುವಂಥದ್ದು. ಪೊಲೀಸರು ಕೂಡ ಈಗಾಗಲೇ ಸ್ಥಳಕ್ಕೆ ಬಂದಿರುವಂಥದ್ದು. ಒಂದು ಏನಂತಂದ್ರೆ ಇಲ್ಲಿ ಮನೆಯೊಳಗೆ ಇದ್ದಂಥದ್ದು ಯಾವುದು ಸ್ಫೋಟ ಆಗಿದೆ, ಯಾವೆಲ್ಲ ರೀತಿಯಾಗಿ ಅಂದ್ರೆ ವಸ್ತುಗಳು ಅಕಸ್ಮಾತ್ ಏನಾದರೂ ಗಣಿಗಾರಿಕೆಗೆ ಬಳಸಿದಂತಹ ವಸ್ತು ಏನಾದರೂ ಸ್ಫೋಟ ಆಗಿದೆಯಾ, ಈ ಥರದ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಇದನ್ನ ಪೊಲೀಸರು ತನಿಖೆಯನ್ನು ಕೂಡ ಮಾಡಬೇಕಾಗತ್ತೆ. ಈಗಾಗಲೇ ಸ್ಥಳಕ್ಕೆ alur ಪೊಲೀಸರು ಬಂದಿರುವಂಥದ್ದು. alur police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಒಟ್ಟಾರೆ ಈ ಸ್ಫೋಟದ ರಭಸಕ್ಕೆ ನಾಲ್ವರಿಗೆ ಗಂಭೀರ ಗಾಯ ಆಗಿರ್ತಕ್ಕಂಥದ್ದು. ಶೇಕಡ 70ರಿಂದ 80 ಭಾಗದಷ್ಟು ದಂಪತಿಗಳಿಗೆ ಈಗಾಗಲೇ ಸುಟ್ಟ ಗಾಯಗಳಾಗಿದೆ. ಅವರ ಅರ್ಚಾಟ ಮತ್ತು ಕೂಗಾಟ ರಾತ್ರಿ ಸಾಕಷ್ಟು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಜೀವನ್ಮರಣದ ನಡುವೆ ಹೋರಾಟ ಮಾಡ್ತಾ ಇದ್ರು. ಈಗ ಸದ್ಯಕ್ಕೆ alur ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ. ಜೊತೆಗೆ ಘಟನಾ ಸ್ಥಳದಲ್ಲಿ ಒಂದಿಷ್ಟು ಸ್ಥಳೀಯರು ಕೂಡ ಇರುವಂತಹ ಇದ್ದಾರೆ. ಬಟ್ ಪೊಲೀಸರ ತನಿಖೆಯ ನಂತರ ಅದು ಏನು ಸ್ಫೋಟ ಆಗಿದೆ, ಅಕಸ್ಮಾತ್ ಏನಾದರೂ ಗಣಿಗಾರಿಕೆಗೆ ಬಳಸಿದಂತಹ ವಸ್ತು ಏನಾದರೂ ಸ್ಫೋಟ ಆಗಿದೆಯಾ, ಜೊತೆಗೆ ಬೇರೊಂದು ವಸ್ತು ಏನಾದರೂ ಸ್ಫೋಟ ಆಗಿದೆಯಾ, ಈ ಥರದ ಒಂದು ಮಾತುಗಳು, ಈ ಥರದ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಪೊಲೀಸರ ತನಿಖೆಯ ನಂತರ ಎಲ್ಲವೂ ಕೂಡ ಸತ್ಯಾಸತ್ಯತೆ.